ಮುದ್ಲಕ್ಷ್ಮಿ ಓದ್ಕೆ ಬಂದದ್ಕೆ ಬನ್ನಿ, ನದಿರಿ ಒಲಿ ಕುತ್ಕೊಳ್ಳಿ. ಅಯ್ಯೋ ಇಲ್ಲಾದ್ರೆ ಸುಮ್ಕಿರು ಮಗ, ನದಿರತ್ಕೆ ನದಿರಿ ಒಲಿಕೆ ಇಲ್ಲಾದ್ರೆ ಸುಮ್ಕಿರು. ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ ಕಣಕ್ಕೆ, ನೀವು ಚೆನ್ನಾಗಿದ್ದೀರಾ? ಹೋಗ ಇಲ್ಲಾಕಿದ್ದೀರಿ? ಅಯ್ಯೋ ಅದಕ್ಕೆ ಮತ್ತೆ ದೇವನ ಗೊತ್ತಿಲ್ಲ, ನಮ್ಮ ಅತ್ತೆ ಕೊಟ್ಟು ದಗ್ಲ ಹಾಕೊಂಡು ಇಲ್ಲಿಗೆ ಕರ್ಕ ಬಂದ್ಬಿಟ್ಟು ಸೋಮಪ್ಪ. ಯಾಕೆ ಮುದ್ಲಕ್ಷ್ಮಿ ಯಾಕೆ ಏನು ಜಗಳ, ಯಾಕೆ ಜಗಳ? ಅಯ್ಯೋ ಅದು ಯಾಕೋ ಗೊತ್ತಿಲ್ಲ ಕಣಕ್ಕೆ, ಬಾ ಹೋಗೋದ ಅಂತಂದ್ರ ನಾನೆಲ್ಲೋ ಜಾತ್ರೆ ಕರ್ಕ ಹೋಯ್ತಾರೆ ಅಂದ್ರೆ ಇಲ್ಲೂ ಕರ್ಕ ಬಂದ್ಬಿಟ್ಟು ಇನ್ಮೇಲೆ ನಾವು ಇಲ್ಲೇ ಇರ್ಬೇಕು, ನಮ್ಮ ಮನೆ ಇದೆಯಾ ಅಂತ ಅಂದ್ರು. ಎಲ್ಗೋಯ್ತೀಗ? ಅದೆಲ್ಲೋ ಅತ್ತಾಗ ಹೋಗೋರೆ ಕಣಕ್ಕೆ.
ಓ ಲಕ್ಷ್ಮಿ, ಯಾವಾಗ ಬಂದವ?
ಅಣ್ಣ ನಾನು ಈಗ ಬಂದೆ ಕಣಣ್ಣ. ಇದೇ ಕಣ ಇಲ್ಲಿ ಕರ್ಕ ಬಂದಿದ್ದಿ?
ಅಯ್ಯೋ ಸುಮ್ಕಿರವ, ಎಲ್ಲಾದ್ರೇನು.
ಅಲ್ಲ ಕಣಣ್ಣ, ಅದೇನು ಜಗಳ, ಯಾಕೆ ಯಾಕೆ ಇಲ್ಲಿಗೆ ಬಂದಿದ್ದೀರಿ ನೀವು? ನಿಮ್ಮ ಪಾಲಕ್ ಸತ್ತೋದ್ವಣ, ಬರ್ಬೇಕು ತಾನೇ.
ನೋಡು ಮಗ, ನಾವು ಅಲ್ಲಿ ಬಂದ್ರೆ ಸರ್ ಬರೋಕಿಲ್ಲ ಕಣವ. ಅತ್ತೆಗೆ ಮೊದಲೇ ನಮ್ಮ ಕಂಡ್ರಾಕಿಲ್ಲ, ಮುದ್ದು ಲಕ್ಷ್ಮಿ ಬಾಯಿ ಬಂದಂಗೆ ಬೋದ್ ಕಳಿಸ್ಬಿಟ್ಟದೆ. ಅದೇ ಹೆಂಗಾರ ಅಲ್ಲಿ ನಾನು ಕರ್ಕ ಬಂದು ನಾನು ನೋಡ್ಕೋಬೇಕಲ್ವಾ? ನಾವು ಇನ್ನೊಬ್ರ ಮೇಲೆ ಭಾರ ಆಗಿರೋದು ನಂಗೆ ಇಷ್ಟ ಇಲ್ಲ ಕಣ್ಮಗ.
ಅದೇ ಹಂಗಂದಿರಿ ನೀವು? ಬಾರ ಅಂತ ನಾವು ಹೇಳಿದ್ವಾ? ಏನೋ ಅತ್ತೆ ಕೋಪತ್ಕತು ಹಿಂಗೆಲ್ಲ ಮಾಡಿದ್ಲಲ್ಲ, ಹಿಂಗೆ ಮದ್ವೆಕಿಂತ ಮುಂಚೆ ಗರ್ಭಿಣಿ ಆದ್ಲಲ್ಲ, ಜನಗಳು ಆಡ್ಕತ್ತಾರೆ ಅಂದ್ಬಿಟ್ಟು ಏನೋ ಹಂಗೆ ಒಂದು ನಾಲ್ಕು ಮಾತು ಅಂದಿದ್ದು ತಪ್ಪಣ. ಈಗ ಎತ್ತೋರು ಒಂದು ಮಾತು ಅನ್ನೋದು ತಪ್ಪ.
ಅತ್ತೆ ತಪ್ಪಿಲ್ಲ ಬಿಡು ಮಗ, ನಾನು ತಪ್ಪು ಅಂತ ಹೇಳೋಕ್ಕಾಯ್ತದ? ಅಯ್ಯೋ ಬಿಡು, ನಮ್ಮ ಮನೆ ಬರೀ ಇದ್ದಂಗೆ ಆಯ್ತದೆ. ಯಾಕೋ ನಮ್ಮ ಮನೇಲಿ ನನಗೆ ಸರಿಯಾಗಿ ಕಾಣಲಿಲ್ಲ ಮಗ, ನನ್ನ ತಂಗಿದು ವಾತಾವರಣ ಸರಿ ಬರ್ನಿಲ್ಲ. ಕೇಳಿದ್ಕೆ ನಮ್ಮವ್ವ ನನಗೆ ಕೈಲಿ ಬೈಲಿ ಅಂತ ಮಾತಾಡೋದ್ಲು, ಮನೆ ಬಿಟ್ಟು ಹೋಗು ಅಂದ್ಲು. ನಮ್ಮ ಅಪ್ಪನಟ್ಟಿ ಜಾಗದಲ್ಲಿ ನಾನು ಮನೆ ಕಟ್ಕೊಂಡಿರೋದಕ್ಕಲ್ಲ ಹೋಗು ಅಂತ ಅಂದ್ಲು. ಅವಳು ವಾತಾವರಣ ಸರಿ ಬರ್ನಿಲ್ಲ ಕಣ್ಮಗ. ಅದಕ್ಕೆ ನಾನಂದೆ ಮನೆ ಬಿಟ್ಟು ಹೋಗು ಅಂದಿದ್ದಕ್ಕೆ ನಮ್ಮವ್ವ ನೀನೇ ಹೋಗು ಅಂದ್ಲು. ಆಯಿತು ಬಿಡು, ನಾವೇ ಹೋಗ್ತೀವಿ ಅಂತ ಬಂದೀನಿ. ಪಾಟೀಲಪ್ಪಂಗೆ ಹೇಳ್ಬಿಟ್ಟು ಒಂದು ಎಕರೆಯ ಬೋಗೆಕ್ ಮಾಡ್ಕೊಂಡೆ. ಮೊದಲು ದುಡ್ಡು ಮಡಗಿದೆ ನಾನು. ಅದಕ್ಕೆ ಇಲ್ಲಿ ವ್ಯವಸಾಯ ಮಾಡ್ದಂಗೆ ಆಯ್ತದೆ. ಅದಕ್ಕೆ ಇಲ್ಲಿ ಒಂದು ಗುಡ್ಸ್ಲು ಕಟ್ಕೊಂಡೋಕನ್ ಮಗ. ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ.
ಹಂಗಲ್ಲ ಕಣ, ಬಸ್ರಿ ಹೆಂಗ್ಸು ಇಲ್ಲಿ ವಾಲ್ತಾವ್ ಬೇರೆ, ಒಂದು ಸೋಕು ಒಂದು ಉರುಕ್ತು ದೊಂಕ್ತು ಹೆಂಗಣ ಮಾಡೋದು?
ಓ ನೋಡು ಮಗ, ನಮಗೆ ಭಗವಂತನೇ ಕಾವಲು ಕಣ್ ಮಗ.
ಕಳ್ಸ್ಕೊಡಿ ಅಣ್ಣ, ಕರ್ಕೊ ಹೋಯ್ತೀನಿ.
ಬಂದ್ರು ಕರ್ಕೊಂಡೋಗಿ, ನಂದೇನಿಲ್ಲ.
ಮುದ್ಲಕ್ಷ್ಮಿ ಬಾ ನೀನು, ಎರಗೆ ಗಂಟೆ ಅಲ್ಲೇ ಇರುವೆ. ನಾನು ಬರೋಕಿಲ್ಲ ಕಣೋದಕ್ಕೆ, ಅವ್ವ ನೋಡಿ ಹಂಗ್ ಬೈತು ಅವತ್ತು, ಬರೋಕಿಲ್ಲ ನಾನು ಇಲ್ಲೇ ಇರ್ತೀನಿ ಕಂತ ಹೋಗಿ ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ನೀವು, ನಾನು ಇಲ್ಲೇ ಇರ್ತೀನಿ. ಸೋಮಪ್ಪನ ಬಿಟ್ಬಿಟ್ಟು ನಾನು ಹಂಗೆ ಬರೋನೆ. ಚೆನ್ನಾಗಿ ನೋಡ್ಕೋತಾರೆ, ನನಗೆ ಏನು ಕಮ್ಮಿ ಮಾಡ್ದಿಲ್ಲ ಕಣಕ್ಕೆ, ಚೆನ್ನಾಗಿ ನೋಡ್ಕೋತಾರೆ. ನಾನು ಚೆನ್ನಾಗಿರ್ತೀನಿ. ಹೆಂಗೋ ಚೆನ್ನಾಗಿರವ ಅಷ್ಟೇ ಸಾಕು. ತಿನ್ಕೊಂಡು ತಿನ್ಕೊಂಡು ಹಂಗಿದ್ದೋಳು ನೀನು ಹಿಂಗಿದ್ದಿಲ್ಲ ಅಂತ ಬೇಜಾರಾಯ್ತು ಅಷ್ಟೇ. ಏನು ಇಲ್ಲ, ಚೆನ್ನಾಗಿ ನೋಡ್ಕೊಂಡದೆ, ಹಂಗೇನಿಲ್ಲ, ನನಗೆ ತಿನ್ನಕ್ಕೆ ಉಣ್ಣಕ್ಕೆ ಕಮ್ಮಿ ಮಾಡಿಲ್ಲ ಕಂತ ತುಮ್ಕಿರಿ. ಹ್ಞೂ ನಿಮ್ದು ಅಮ್ಮ ಕಣ, ಏನಾರು ಒಂಚೂರು ಮಾತಾಡ್ಬಿಡ್ತಾಳೆ, ಏನಾರು ಕೋಪ್ತಾರೆ, ಏನೋ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ.
ಹ್ಞೂ ಅಯ್ಯೋ ಮಗ, ಅವಳು ನೋಡು ಸಣ್ಣ ಮಗಿ ನನಗೆ ಅವಳು ಕಾಣೋದು ನನ್ನ ಕಣ್ಗೆ. ಅವಳಿಗೆ ಯಾಕವ ಒಡೇನೆ ನಾನು ನಾನು ಏನು ಅದ್ರಸಕ್ಕಿಲ್ಲ, ನಾನೇ ಅಡುಗೆ ಮಾಡಿಕ್ತೀನಿ.
ಕಣಕ್ಕೆ ನಾನು ಅಡ್ಗೆನೂ ಮಾತಂಗಿಲ್ಲ, ಅಲ್ಲರೇ ಅತ್ತೆ ಮನೆ ಅಡ್ಗೆ ಮಾಡ್ಬೇಕಾಗಿತ್ತು, ಇಲ್ಲ ಅವರೇ ಮಾಡಿರ್ತಾರೆ. ಏನ್ ನೀವೇ ಮಾಡಿರಣ?
ನಾನೇ ಮಾಡೋದು ಕಣವ, ನಾನೇ ಮಾಡಿಕ್ಕದು.
ಹೆಂಗೋಣ ಚೆನ್ನಾಗಿರಿ, ನನಗೆ ಅಷ್ಟೇ ಸಾಕು. ನನಗೆ ಯಾರು ಹೇಳಿದ್ರು ಹಿಂಗೆ ಇಲ್ಲಿ ಗುಡ್ಸ್ಲು ಕಟ್ಕೊಂಡು ನಿನ್ನ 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 ಆದ್ನಿನ ಆದ್ನೇ ಗಂಡ ಅವರೇ ಅಂತ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದು ಅಂದ್ಬಿಟ್ಟು ಅತ್ತೆ ರೀತಿತ್ತಿಲ್ಲ, ಅದಕ್ಕೆ ಬಂದೆ.
ಹೆಂಗೋ ನಮ್ಮ ಮೇಲೆ ಇಷ್ಟು ವಿಶ್ವಾಸ ಮಾಡಿ ಬಂದಿದ್ಯಲ್ಲ ಬಿಡು ಮಗ.
ಅಲ್ಲ ಕಣ, ನಮ್ಗೆ ಆಸೆ ಇರಕ್ಕಿಲ್ವಣ.
ಸರಿ ಸರಿ, ಊಟ ಮಾಡ್ಕೊಂಡು ಹೋಗವ.
ಯಾರಣ ಅತ್ತೆ ಇತ್ತಿತ್ತಿಲ್ಲ, ಎಲ್ಲೋ ಹೋಗಿತ್ತು, ಏನಾರು ಅನ್ಕತ್ತದೆ ಅಂದ್ಬಿಟ್ಟು ಗೊತ್ತಾದ್ರೆ ಯಾಕೆ ಹೋಗಿದೆ ಅಂತದೆ ಅಂದ್ಬಿಟ್ಟು ಅವರ ಹೊಲ್ ತಕ್ಕೊಂದ್ಮೇಲೆ ಬಂದೆ.
ಓ ಯಾಕೋ ಮನೇಲಿ ವಾತಾವರಣ ಸರಿ ಬರ್ನಿಲ್ಲ ಕಣ್ಮಗ. ನನ್ನ ತಂಗಿ ಒಂಥರ ಸರಿ ಇಲ್ಲ ಅವಳು. ನನ್ನ ತಂಗಿ ಅಂತ ಬಾಯಿ ಮುಚ್ಕೊಳಕ್ಕಿಲ್ಲ ನಾನು. ಸಿ ನ್ಯಾಯವಾಗಿ ಹೆಣ್ಮಕ್ಳು ಬುದ್ಧಿ ಕಲಿಬೇಕು. ಎಲ್ಲಾರೇ ನಮ್ಮ ಅವ್ವಾದಳು ಮಗಳಿಗೆ ಎಲ್ಲಾರು ತಿಳುವಳಿಕೆ ಹೇಳ್ಕೊಂಡು ಇರ್ಸ್ಕೋಬೇಕಲ್ಲ ಮಗ. ಹಿಂಗಲ್ಲ ಹಂಗೆ ಅಂತ ನಾನು ಏನು ಮಾತಾಡೋಕೆ ಬಿಡಕ್ಕಿಲ್ಲ. ನನ್ನ ನನ್ನ ಮಗಳಿಗೆ ಯಾಕಿಲ್ಲ ನಿನ್ನ ಬುದ್ಧಿಯೇ ಆಡಿಲೆ ಇರ್ತಿ ಬಂದ್ಮೇಲೆ ಬದಲಾಗೋದೆ ಹಂಗೆ ಹಿಂಗೆ ಅಂತ ನಮ್ಮವ್ವ ಏನೇನೋ ಮಾತಾಡ್ತಾಳೆ. ಅದಕ್ಕೆ ಅದು ಯಾಕೆ ಬೇಕು? ನನಗೆ ಭಾಳ ಮನಸ್ಸು ಬೇಜಾರಾಗೋಯ್ತು. ಯಾರ್ಯಾರೋ ಏನೇನೋ ಹೇಳಿದ್ರು.
ಏ ನಾನು ಕೇಳಿನ ಕಂದ್ಬಿಡೋಣ, ಬುದ್ಧಿ ಯಾಕೋ ನನಗೂ ಹಿಡಿತಿಲ್ಲ. ಅಲ್ಲ ಕಣಣ್ಣ, ಅವ್ನು ಗೊತ್ತಾಗಿಕ್ಕಿಲ್ವಾ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತಿಳುವಳಿಕೆ ಹೇಳ್ಕೊಡ್ಬೇಕಾದ. ಅವನು ಹೆಂಗೆ ಆಡಿದ್ರೆ ಅವ್ರಿಗೆ ಅಗ್ರ ಕೊಟ್ಟಂಗಲ್ವಾ? ಹ್ಞೂ, ನನಗಂತೂ ಯಾಕೋ ಭಾಳ ಬೇಜಾರಾಯ್ತು ಒಟ್ಟಿಗೆ. ನನಗೂ ಯಾರು ಕಿ ಯಾರ್ಯಾರ ಬಾಯಲ್ಲ ಕೇಳಿದೆ ಕಣ ನಾನುವೇ.
ಬಿಡು ಮಗ, ಅನ್ಬೋಸ್ಲತ್ತೆ ಮಾಡ ಮಾಡಿದವ್ರು ಅನ್ಬೋಸ್ತಾರೆ, ಉಪ್ಪು ತಿಂದ್ರೆ ನೀರು ಕುಡಿಲಂತೆ. ನಾನು ಅದಕ್ಕೆ ಕರ್ಕ ಬಂದ್ಬಿಟ್ಟೆ. ಏನಾರು ಮಾಡ್ಕೊಳ್ಳಿ, ನನಗೂ ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂತ ಆಸೆ ಇರಕ್ಕಿಲ್ವವ? ನಮ್ಮ ಮಾತ ಬೆಲೆ ತಗೊಳ್ಳಿಲ್ಲ ಅಂದಮೇಲೆ, ನಮ್ಮ ಮಾತಿಗೆ ಗೌರವ ಕೊಡ್ಲಿಲ್ಲ ಅಂದಮೇಲೆ ಏನು ಮಾತಾಡಿ ಏನು ಪ್ರಯೋಜನ? ಎಲ್ಲಕ್ಕೂ ಕಾರಣ ನಮ್ಮ ಮೌನಿಯ. ನಮ್ಮ ಅವ್ವ ಭಾಳ ಚಂಗ್ಳು ಬೀಳಿಸ್ತಾವಳೆ. ಅವಳು ಗೊತ್ತಿಲ್ಲ ಇವೆಲ್ಲವ. ಅಂದರೆ ಮಗಳ ಮೇಲಿರೋ ಪ್ರೀತಿಯಿಂದ ಅವಳ ಕಣ್ಣು ಕುರುಡಾಗದೆ. ಒಂದಲ್ಲ ಒಂದು ದಿವಸ ಗೊತ್ತಾದಾಗ ಗೊತ್ತಾಯ್ತದೆ. ಅನ್ಬೋಸ್ಲಿ ಬಿಡು ಮಗ. ಅದಕ್ಕೆ ನಾನು ಎಲ್ಲಿ ವಾತಾವರಣ ಯಾಕೋ ಸರಿ ಇಲ್ಲ ಅಂದ್ಬಿಟ್ಟು ನಾನು ಕರ್ಕೊಂಡ್ಬಂದ್ಬಿಟ್ಟೆ ಮಗ. ಈಗ ಹೆಂಗೋ ನಿಮ್ಮದೇ ವಿಕತ್ ಬಿಡವ, ತಲೆಗೆಡ್ಸ್ಕೊಬೇಡ.
ಅಲ್ಲ ಕಣ, ಅಕ್ಕನ ಗಂಡ ಸೊಸಿಲಕ್ಕನ ಗಂಡ ಸರಿ ಇಲ್ವಂತಲ್ಲ,
ಕುಡ್ಕಕನ್ ಮಗ, ಇಸ್ಪಿಟ್ಗಾರ ಕುಡ್ಕ ಇಸ್ಪಿಟ್ಗಾರ ಭಾಳ ಎಲ್ಲ ಅದೇ ಅವನಿಗೆ. ಎಲ್ಲವ ಎಲ್ಲನೂ ಕಲ್ತವ್ ನಾನು. ಒಂದು ಕಲ್ತಾನೆ ಒಂದು ಬಿಟ್ಟವನೇ ನಂಗಿಲ್ಲ.
ಕಷ್ಟ ಕರಣಂಗ ಅದು ಹೆಂಗೆ ಜೀವನ ಮಾಡೋದು?
ಅಯ್ಯೋ ಭಾಳ ಇದು ಚಂಗ್ಲು ಬಡ್ಡಿ ಅವನು. ಆರು ತಿಂಗಳು ಏಳು ತಿಂಗಳಾಗದೆ ಊರಿಗೆ ಬಂದಿಕನ್ ಮಗ. ಎಡ್ತಿ ಮನೆ ಮಠ ಒಂದು ಯಾವುದೋ ದಿಗ್ಲಿಲ್ಲ. ಅಯ್ ನಮ್ಮ ಅವ್ವನಿಗೆ ಅಷ್ಟು ಬಡ್ಕೊಂಡೆ ನಾನು, ಬೇಡ ಕಣವ ಬೇಡ, ಮಾಡೋದು ಬೇಡ, ಕಂಡು ಕಂಡು ಬಾವಿಗೆ ತಗದ್ ಬೇಡ ಅಂತ ಕೇಳಿಲ್ಲ ನಮ್ಮ ಅವ್ವ. ಕುಣ್ಕೊಂಡು ಕುಣ್ಕೊಂಡು ನಮ್ಮ ಅಣ್ಣನ ಮನೆಗೆ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಮಾಡ್ತು. ಕಣ್ಣಲ್ಲಿ ನೋಡ್ಲಿ ಬಿಡು, ನಾವೇನು ಮಾಡೋಕ್ಕಾಗಿಲ್ಲ. ಇಲ್ಲ ಹೇಳ್ದವ್ರು ಮತ್ತೆ ಕೇಳಬೇಕು, ಇಲ್ಲ ಸ್ವಂತ ಬುದ್ಧಿ ಇರ್ಬೇಕಲ್ಲ ಮಗ. ಎರಡು ಇಲ್ದೋದಾಗ ಹಿಂಗೆ ಆಗೋದು.
ಅಣ್ಣ ಏನಾರು ಮಾಡ್ಕೊಳ್ಳಿ, ಮುದ್ಲಕ್ಷ್ಮಿ ಚೆನ್ನಾಗಿ ನೋಡ್ಕೊಳ್ಳಿ ಅಣ್ಣ. ಇಲ್ಲಿ ಬರೀ ಹೊಲ್ತಾಗ ಬಂದು ಸೇರ್ಕೊಂಡಿದ್ದೀರಿ.
ಏ ಏನಿಲ್ಲ ಬಿಡವ. ಅಯ್ಯೋ ದೇವ್ರೇ ಕಾವಲು ನಮಗೆ ಬಿಡು ಮಗ. ಏನು ನಮ್ಮವ್ವ ಮಾತಿದ್ರೆ ಸಾಕು ಮನೆ ಬಿಟ್ಟು ಹೋಗಿ ಅಂತ ಹೆಂಗೆ ಮಾತಾಡ್ಬಿಟ್ಟು ಅಂತ ಸಖತ್ ಬೇಜಾರಾಗೋಯ್ತು ನನಗೆ. ಅಯ್ಯೋ ಅಷ್ಟೆಲ್ಲ ಅನ್ಸ್ಕೊಂಡಿರ್ಬೇಕಲ್ಲ ಅನ್ಕೊಂಡು ಯಾಕೋ ನನಗೆ ವಾತಾವರಣ ಸರಿ ಕಾಣಿಲ್ಲ ಬಂದ್ಬಿಟ್ಟಕಂತೆ. ಏನಿಲ್ಲ ಬಿಡವ, ನಾನು ಚೆನ್ನಾಗಿ ನೋಡ್ಕೊತೀನಿ. ನನ್ನ ನಂಬಂದವಳೆ ಅವಳು, ನಾನು ಕೈ ಬಿಡೋಕಿಲ್ಲ ಮಗ. ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಅತ್ತೆಗೂ ನಮ್ಮ ಮೇಲೆ ಕೋಪ ಅದೇ. ಇವತ್ತು ನನ್ನ ನಾನು ಇರ್ತೀನಿ ನೋಡ್ಕೊಳಕ್ಕೆ ನನಗೆ ಗೊತ್ತಿಲ್ವಾ, ನೋಡ್ಕೊತೀನಿ ನಾನು. ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಮಗ.
ಸರಿ ಕಣ, ಹೋಯ್ತೀನಿ, ಗೊತ್ತಾಯ್ತದೆ. ಇನ್ನು ಹತ್ತಿರ ಮನೆಗೆ ಬಂದ್ಬಿಟ್ರೆ ಎಲ್ಲಿ ಹೋಗಿದೆ ಅಂತ ಕೇಳಿದಾಗ ಏನು ಹೇಳೋಣ ನಾನು?
ಸರಿ ಕಣವ, ಆಯಿತು ಸರಿ ಆಯಿತು. ನೀನು ಏನು ಯತ್ನೆ ಮಾಡಬೇಡ, ಮುದ್ಲಕ್ಷ್ಮಿನ ಚೆನ್ನಾಗಿ ನೋಡ್ಕೊತೀನಿ ಮಗ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಮಗ.
ಆಯ್ತು ಕಣಣ್ಣ, ಹೆಂಗೋ ಚೆನ್ನಾಗಿ ನೋಡ್ಕೋಣ, ನಮಗೂ ಅದೇ ಅಲ್ವಣ ಬೇಕಾಗಿರೋದು. ಹೆಂಗೋ ಚೆನ್ನಾಗಿದ್ರು ಸಾಕು. ನಿಮ್ಮನ್ನೇ ನಮ್ಗೆ ಬಂದವಳೆ, ಕೈ ಬಿಡ್ಬೇಡಿ ಕಣಣ್ಣ.
ಅಯ್ಯೋ ಅವಳು ಬಿಟ್ರೆ ನಂಗೆ ದಿಕ್ಕೇ ಇಲ್ವಲ್ಲ, ನಾನು ಯಾಕೆ ಕೈ ಬಿಡಕ್ಕೆ ಹೋಗನೆ?
ಸರಿ ಅಣ್ಣ, ಆಯ್ತು, ಹೋಯ್ತೀನಿ, ಗೊತ್ತಾಯ್ತದೆ.
ಆಯ್ತು ಆಯಿತು, ಹೋಗ್ ಮಗ, ಹೋಗಪ್ಪ. ಮುದ್ಲಕ್ಷ್ಮಿ ನಿಮ್ಮ ಮನೆಗೆ ಹೋದ್ಯಾ?
ಬ್ಯಾದ ಹೋಯ್ಕಿಲ್ಲ, ನೀವು ಒಬ್ಲೇ ಇದ್ದೀರಾ, ನಾನು ಒಬ್ಲೇ ಹೋಗ್ಬಿಟ್ರೆ
ಹೋಗ್ ಮುದ್ಲಕ್ಷ್ಮಿ, ನಂದು ಯಾಕೋ ಕಾಲ ಕಳೀತದೆ, ಹೋಗ್ಬಿಟ್ಟು ಬರೋಗು. ನಿಮ್ಮ ಅಕ್ಕಿ ನಂದಿಸ್ ಕರೆದ್ರು ಹೋಗು.
ಹೋಗಕ್ಕಿಲ್ಲ ನಾನು, ನಾನು ಇಲ್ಲೇ ಇರ್ತೀನಿ. ಯಾಕೆ ಹೋಗನೆ ನಿಮ್ಮನ್ನು ಬಿಟ್ಬಿಟ್ಟು? ಅತ್ತೆನೂ ನಿಮ್ಮನ್ನು ಮಾತಾಡ್ಸಕ್ಕಿಲ್ಲ, ಯಾರು ನಿಮ್ಮ ಮಾತಾಡ್ಸಕ್ಕಿಲ್ಲ. ನಾನು ಬಿಟ್ಬಿಟ್ಟು ಹೋದ್ರೆ ನಿಮ್ಗೆ ಬೇಜಾರಾಕಿಲ್ವಾ? ಅದಕ್ಕೆ ನಾನು ಎಲ್ಗೂ ಹಾಕಿಲ್ಲ, ಇಲ್ಲೇ ಇರ್ತೀನಿ. ಏನು ಇಲ್ಲ ಕತ್ ಸುಮ್ಮನೆ ಚೆನ್ನಾಗಿ ಇವನಿಕಂತ ಏನು ಕಮ್ಮಿ ಆಗಿದೆ ಅದು?
ಓಹೋ ಏನು ಬುದ್ಧಿವಂತೆಗೆ ಮಾತಾಡ್ತಿದ್ಯಲ್ಲ, ಹಾಗಾದ್ರೆ ಹೋಯ್ಕಿಲ್ಲ ನಾನು ಬಿಟ್ಬಿಟ್ಟು.
ಹೋಗಕ್ಕಿಲ್ಲ ನಾನು, ಇಲ್ಲೇ ಇರ್ತೀನಿ.
ಏನಾರು ತಿಂದಿಯಾ ಉಂಡಿಯಾ ಹೇಳ್ಕೋಬೇಕು ನೀನು, ಸುಮ್ಮನೆ ಇರಬಾರ್ದು ಸರಿಯಾ? ಏನಾರು ತಿನ್ನಂಗಾದ್ರೆ ಹೇಳ್ಕೊ. ಬಸ್ರಿ ಬಾಯ್ಕೆ ತೀರ್ಸ್ತಾ ಹೋದ್ರೆ ಮುಗಿಗೆ ಕಿವಿ ಸುತ್ತದಂತೆ.
ಹಂಗೆ ಏನು ತಿನ್ಬೇಕಾಗಿಲ್ಲ ನಾನು.
ಏನಾರು ತಿನ್ಬೇಕು ಅನ್ಸರಿ ಹೇಳು ಆಯ್ತಾ?
ಸೋಮಶೇಖರ ಏನು ಎರ್ತೀನುವೆ ಗಂಡು ಮಾತಾಡ್ತಾ ಕೂತ್ಕೊಬಿಟ್ರೆ?
ಬಾಮ್ಮ ಬಾ ಬಾ.
ಮುದ್ಲಕ್ಷ್ಮಿ ಚೆನ್ನಾಗಿದೀವ? ಹ್ಮ್ ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಚೆನ್ನಾಗಿದ್ಯಾ? ಹ್ಞೂ ಹ್ಞೂ ಚೆನ್ನಾಗಿನಿ ಚೆನ್ನಾಗಿನಿ. ಏನ್ ಸೋಮಶೇಖರ ಯಾಕಪ್ಪ ಇಲ್ಲಿಗೆ ಬಂದಿದ್ದಿ? ತುಂಬದ ಬಸ್ಸಿಗೆ ಕರ್ಕೊಂಡು ಇಲ್ಲಿಗೆ ಬಂದಿದ್ಯಲ್ಲ ಮಗ, ನೀನು ಮನೇಲಿ ಇರೋದಲ್ವಾ?
ಅಯ್ಯೋ ಏನು ಮಾಡೋ ಸುಮ್ಕಿರಮ್ಮ, ಯಾಕೋ ಮನೇಲಿ ಸಣ್ಣ ಪುಟ್ಟ ಜಗಳ ಬತ್ತು, ಯಾಕೋ ವಾತಾವರಣ ಸರಿ ಇಲ್ಲ ಅನ್ಕೊಂಡು ಕರ್ಕೊ ಬಂದ್ಬಿಟ್ಟೆ ಕತೆ.
ಹಂಗಲ್ಲ ಕಣಪ್ಪ, ಪಾಪ ಬುಂಡಮ್ಮನ ಮನೆ ಹಚ್ಕೊಟ್ಟಾಗ ಉಣ್ಕೊಂಡು ತಿನ್ಕೊಂಡಿದ್ದೆ ಅಣ್ಣ, ಹಿಂಗೆ ಇರ್ಸ್ಕೊಂಡಿದ್ಯಲ್ಲ ನೀನು.
ಅದು ನೋಡಿದ್ರೆ ಒಂಥರ ಹೊಟ್ಟೆ ಉರಿತದೆ ಕಣ್ಮಗ.
ಏನು ಮಾಡಿರಿ ನಮ್ಮ ಮನೆ ಬರ ನಮ್ಮ ಮನೆ ಬರ ಇದ್ದಂಗೆ ಅನ್ಭವಿಸ್ಕೊಂಡು ಹೋಗ್ಬೇಕಲ್ವಾ?
ಕಾಣೆ ಹೆಂಗೋ ನೋಡ್ಕಪ್ಪ ಅಚ್ಚುಕಟ್ಟಾಗಿ, ಹೆಂಗಾರೆ ಅಲ್ಲಿ ಹೆಂಗೋ ನಂಬ್ಸ್ಕೊಂಡು ಕರ್ಕೊ ಬಂದಿದೀಯೇ, ಚೆನ್ನಾಗಿ ನೋಡ್ಕೊ, ಆ ಭಗವಂತ ಒಳ್ಳೇದು ಮಾಡ್ತಾನೆ. ದಡ್ಡೇನು ಪಾಪ ಗೊತ್ತಾಗಕ್ಕಿಲ್ಲ ಅದಕ್ಕೆ, ಅಚ್ಚುಕಟ್ಟಾಗಿ ನೋಡ್ಕೊ, ಭಗವಂತ ಒಳ್ಳೇದು ಮಾಡ್ತಾನೆ. ಅಮ್ಮ ಊಟ ಮಾಡು. ಏನು ಅಡುಗೆ ಮಾಡಿದಿ? ನಾನೆಲ್ಲ ಅಗ್ಗೆ ಮಾಡಿರೋದು, ಸೋಮಪ್ಪನೇ ಅಗ್ಗೆ ಮತ್ತು ಓ ಗಂಡನ ಕೈಲಿ ಮಾಡಿಸ್ಕೊಂಡ. ಹ್ಞೂ ಸರಿ ಸರಿ, ಮಾಡಿಸ್ಕೊಂಡು ಉಣ್ಕೊಂಡಿರವ. ಅಲ್ಲಕನ್ ಸೋಮಶೇಖರ, ಅದೇನಪ್ಪ ಊರಲ್ಲೆಲ್ಲ ಗುಸ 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 ಅಂತವ್ರಲ್ಲ, ಎದ್ದು ಬಿದ್ದಿ ಅವನು ನಿಮ್ಮ ಮನೆ ತಕ ಹೋಗಿ ನಿಂತ್ಕೊತಾನೆ ಜಾವ್ರ ಚಂದವ ನೋಡಿದವ್ರು ಏನನ್ನಕ್ಕಿಲ್ಲ.
ಏನು ಮಾಡಿಯಮ್ಮ? ನಮ್ಮ ಅವ್ವ ಸರಿ ಸುಮ್ಕಿರು, ನಾನು ಹೇಳೋರು ಕೇಳಕ್ಕಿಲ್ಲ.
ಹಂಗಲ್ಲ ಕಣ್ ಮಗ, ಗಂಡುಳ್ಗ ಅರ್ತಿತಕ್ಕೆ ಅವ್ನು ಏನು ಹಂಗೆ ಅವನು ಭಾಳ ಚೆಂಗ್ಳು ಬಿದ್ದೋಗದೆ. ಯಾರೋ ಅವ್ನಿಗೆ ಹೇಳಕ್ ಹೋದ್ರೆ ನಮಗೆ ಬೈಯಕ್ ಬರ್ತಾಳೆ ಅವಳ ಬಾಯಲ್ಲಿ ಮುನ್ನಾಕ. ಗೊತ್ತಾಯ್ತು ಸುಮ್ಕಿರು, ಒಂದಲ್ಲ ಒಂದಿವ್ಸ ಕಲಿಸ್ತಾನೆ ಸರಿಯಾಗಿ.
ಏನು ಮಾಡೋಣಮ್ಮ ನಾನು? ನಮ್ಮ ಅವ್ವನಿಗೂ ಹೇಳ್ದೆ ಕಳ್ಸೋ ಗಂಡ ಮನೆ ಇರಲಿ ಅಂದರೆ ನಮ್ಮನ್ನೇ ಮನೆ ಬಿಟ್ಟು ಹೋಗು ಅಂದ್ಲು.
ಸರಿಯಾಗಿ ಬುದ್ಧಿ ಕಲ್ತಾಳ್ ಬಿಡು, ಮಗಳಿಗೆಲ್ಲ ಯಾವಾಗ ಬುದ್ಧಿ ಹೇಳ್ದಾನೆ ಬಿಟ್ಟು. ಅಯ್ಯೋ ಮಗ, ಅವರು ನೆನೆ ದಿವಸ ಮಾವನ್ ತೋಪ ಕುಂತಿದ್ರು ಕಣ್ ಮಗ, ಇಬ್ರು ಮಾತಾಡ್ತಾವ.
ಮಾನ ಬರೋದಿದ್ದಮ್ಮ, ನಾಚಿಕೆ ಕಣಮ್ಮ ನಮ್ಗೆ. ಅದಕ್ಕೆ ಬಂದ್ಬಿಟ್ಟೆ ನಾನು ನನ್ನ ಹೆಂಡ್ತಿ ಕರ್ಕೊಂಡು.
ನೋಡ್ ಮಗ, ನೀನು ಬುಟ್ಟಂಗೆ ಬಿಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ಒಸಿಯ. ಆ ನನ್ನ ಮಗನ ಜಾವ್ರಂಗ್ ಒಂಚೂರ ಎದುರುಸು ನೀನು, ಯಾಕ್ಲ ನನ್ನ ತಂಗಿ ಕೊಟ್ಟು ಮಾತಾಡಿ ಅಂತ. ಅಲ್ಲ ಕಣ್ ಮಗ, ಗಂಡುಳ್ಗ ಅರ್ತಿ ಆ ಏನು ಎಂತು ಮುಂದಕ್ಕೆ ಏನೋ ತೊಂದರೆ ಆಯ್ತದೆ ಅಂತ ಗೊತ್ತಾಕಿಲ್ಲ ಮಗ ಇವನಿಗೆ. ರಾಜರಷ್ಟು ಮಾವನ್ ತೋಪ ಕುಂತಾರೆ ಕಣ್ ಮಗ, ನೆನೆ ದಿವಸ ಮಾತಾಡ್ಕೊಂಡು ಅವೇನೋ ಹಣ್ಣು ಗಿಣ್ಣು ತಂದು ಕೊಡ್ತಿದ್ದೆ, ಕುತ್ಕೊಂಡು ತಿಂತ ಕುಂತಿದ್ಲು. ಅವನು ಕುತ್ಕೊಂಡು ಮಾತಾಡ್ತಿದ್ದ. ನಾನು ಹೋದಕ್ಷಣ ಓಡ್ಬಿಟ್ಲು ನಿನ್ ತಂಗೆ. ಚಂದ ಒಂದ್ ಬುದ್ಧಿ ಕಲ್ತವ್ರಲ್ಲ.
ಅವ್ನಿಗೆ ಹೇಳ್ಬೇಕಾಗಿತ್ತು ಕಣಮ್ಮ, ನೀನೇ ನಾವು ಹೇಳಿದ್ರು ಹಿಡಿಯಕ್ಕಿಲ್ಲ ಅವಳಿಗೆ, ನೀನಾರು ಹೋಗಿ ಹೇಳುವೆ.
ನಿಮ್ಮ ಅವ್ವ ನಂಬಳ ಇಲ್ವೋ, ನಮ್ಮ ನನ್ನ ಮಗಳು ಹೊಟ್ಟೆ ಊರಿಗೆ, ನನ್ನ ನನ್ನ ಮಗಳ ಮೇಲೆ ಹೊಟ್ಟೆ ಊರಿಗೆ ಹೇಳ್ತಾಳೆ ಅಂತ ಏನಾದ್ರು ಅನ್ಕೊಬಿಡ್ತಾಳೆ ಅಂದ್ಬಿಟ್ಟು ನಾನು ಏನು ಹೋಗ್ನಿಲ್ಲ ಕಣ್ ಮಗ.
ಯಾಕನಮ್ಮ ನಾವು ತಾನೇ ಏನಮ್ಮ ಹೇಳಂಗಿದ್ದದು? ನಾನು ಅದಕ್ಕೆ ನಾನು ಹೆಂಡ್ತಿ ಕರ್ಕೊಂಡ್ಬಂದ್ಬಿಟ್ಟೆ ನಾನು. ಕಷ್ಟ ಸುಖ ಅಂಬ್ಲೆ ಗಂಜಿ ಕುಡ್ಕೊಂಡಿರೋದೇ ಇಲ್ಲೇ ಅಂತ.
ಒಸಿಯ ಅದ್ರಸು ಅವನಿಗೆ ಹಿಂಗಂತಾಳಲ್ಲ ಇವಕ್ಕ ಅಂತ ಅನ್ಬೇಡ, ಅವನ ಬಿಗಿವಾಗ ಮಡಗ್ನಿಲ್ಲ ಅಂದ್ರೆ ಆಯ್ಕಿಲ್ಲ.
ಆದರ್ಸ್ತೀನಿ ಆದರ್ಸ್ತೀನಿ, ಬುಂಡೆ ಬಿಡ್ತೀನಿ ಸುಮ್ಕಿರ ಬಡ್ಡೆ ನಮಗೆ.
ಅದ್ರಸ್ ಮಗ ಅದ್ರಸು, ಮಾವನ್ ತೋಪಲ್ಲಿ ಅದೇನು ತಂದ್ಕೊಟ್ಟಿದ್ದೀನಿ ತಿಂತ ಕುಂತಿದ್ರು ಇಬ್ರು ಕಣ.
ಅವ್ವನ್ಗೆ ಹೇಳಮ್ಮ ನೀನು.
ಅವ್ನ್ಗೆ ಹೇಳಕ್ ಹೋದ್ರೆ ನಮ್ಮ ಮಗಳ ಮೇಲೆ ಹೊಟ್ಟೆ ಊರಿಗೆ ಹೇಳ್ತಾಳೆ ಅಂತ ಅಂತಾಳೆ ಕಣವ. ಅದಕ್ಕೆ ನಾನು ಹೇಳಕ್ ಹೋಗ್ನಿಲ್ಲ ನಿನ್ ಕಣ್ಣಲ್ಲಿ ಈಗ. ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಮಾತಾಡ್ಸ್ಕೊಂಡು ಅನ್ಕ ಬಂದೆ. ಚೆನ್ನಾಗಿದೆಯವ ಮುದ್ಲಕ್ಷ್ಮಿ? ಹ್ಞೂ ಚೆನ್ನಾಗಿವ್ನಿ ಕಣಮ್ಮ. ಹೆಂಗೋ ಚೆನ್ನಾಗಿರವ, ಸ್ವಾಮಪ್ಪ ಚೆನ್ನಾಗಿ ನೋಡ್ಕತ್ತದೆ, ಚೆನ್ನಾಗಿರು.
ಬಡ್ಡೆದಂಗೆ ಏನು ಮಾಡೋಣಮ್ಮ? ನನಗಂತೂ ಗುಂಡ್ಕಲ್ ತೆಗ್ದು ತಲೆ ಮೇಕೆ ತಕ್ಕೊಡೋಣ ಅಷ್ಟು ಕೋಪ ಹತ್ಬಿಡ್ತೆ ಕಣಮ್ಮ ನನಗೆ. ಎಲ್ಲರ ಬಾಯಲ್ಲೂ ಇದೆ ಕಣಮ್ಮ, ನನಗೆ ನಾಚಿಕೆ ಆಯ್ತದೆ ನನಗೆ. ಇಲ್ಲ ಅವಳಾರ್ನ ಮಾತು ಕೇಳಕ್ಕಿಲ್ಲ, ನಮ್ಮ ಓನರ್ನ ಮಾತು ಕೇಳಕ್ಕಿಲ್ಲ. ನಾನು ಎತ್ತಾಗಿಂತ ಸಾಯಿನಮ್ಮ, ಎತ್ತಾಗಿಂತ ಸಾಯಿನ ಹೇಳು ನೀನೇ.
ನೋಡ್ ಮಗ, ಅವ್ರ ಅವ್ವನ್ಗೂ ಅಪ್ಪನಿಗೂ ಒಪ್ಸು, ಅವನಿಗೂ ಅದ್ರಸು. ನೀನು ಇನ್ನೇನು ಸತಿ ನನ್ನ ತಂಗಿ ಹಿಂಗೆ ಸುದ್ದಿ ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ ಅಂದ್ಬಿಟ್ಟು ಅದ್ರಸು ಸರಿಯಾ? ಇವತ್ತು ಚಿಕ್ಕದ್ರ ಇದ್ದಾಗ ಅದ್ರಸ್ನಿಲ್ಲ ಅಂದ್ರೆ ಮುಂದಕ್ಕೆ ಬಲ್ತ್ ಕಂಡ್ಮೇಲೆ ಭಾಳ ಕಷ್ಟ ಆಯ್ತದೆ ಕಣ್ಮಗ. ಅಂತಳಲ್ಲಿ ಅಕ್ಕ ಅಂತ ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ ನೀನು.
ಮಾಡ್ತೀನಿ ಮಾಡ್ತೀನಿ ಸುಮ್ಕಿರ ಬಡ್ಡೆದಂಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.